sixteen lakh crore rupees of bank loans have been forgiven to twenty-five people.
ಇದಕ್ಕಿಂತ ದೊಡ್ಡ ಸುಳ್ಳು ಇನ್ಯಾವುದೂ ಇಲ್ಲ. ಎರಡು ಸಾವಿರದ ಆರರಿಂದ ಎರಡು ಸಾವಿರದ ಹನ್ನೆರಡರವರೆಗಿನ ಕಾಂಗ್ರೆಸ್ ನೇತೃತ್ವದ ಯು ಪಿ ಎ ಸರ್ಕಾರದ ಅವಧಿಯಲ್ಲಿ ರಾಷ್ಟ್ರೀಕೃತ ಬ್ಯಾಂಕ್ಗಳಲ್ಲಿ ನಡೆದ ನಾನ್ ಪರ್ಫಾರ್ಮಿಂಗ್ ಅಸೆಟ್ಸ್ಗಳ ಹಗರಣ ಜಗತ್ತಿನ ಅತ್ಯಂತ ದೊಡ್ಡ ಹಗರಣ. ಈ ಕಾರಣಗಳಿಗೋಸ್ಕರವೇ ಮೊರ್ಗ್ಯಾನ್ ಸ್ಟ್ಯಾನ್ಲಿ ಎಂಬ ಗ್ಲೋಬಲ್ ಅಸೆಟ್ ಮ್ಯಾನೇಜ್ಮೆಂಟ್ ಕಂಪನಿ ಭಾರತವನ್ನು ಆರ್ಥಿಕವಾಗಿ ಯಾವ ಸಮಯದಲ್ಲಾದರೂ ಸಹ ನೆಲಕಚ್ಚಲಿರುವ ರಾಷ್ಟ್ರಗಳ ಗುಂಪಿಗೆ ಸೇರಿಸಿತು. ಸ್ವಾತಂತ್ರ್ಯ ನಂತರದ ಐವತ್ತೊಂಬತ್ತು ವರ್ಷಗಳಲ್ಲಿ ಹದಿನೆಂಟು ಲಕ್ಷ ಕೋಟಿ ರೂಪಾಯಿ ಸಾಲ ಕೊಟ್ಟಿದ್ರೆ, ನಂತರದ ಕೇವಲ ಆರು ವರ್ಷಗಳಲ್ಲಿ ಅಂದರೆ ಒನ್ ಟೆಂತ್ ಆಫ್ the ಟೈಮಲ್ಲಿ ಹಿಂದೆ ಎಷ್ಟು ಸಾಲ ಕೊಟ್ಟಿದ್ರೋ ಅದರ ಎರಡು ಪಟ್ಟು ಕೊಟ್ಟಿದ್ದಾರೆ. ಒಂದು ವೇಳೆ ಎರಡು ಸಾವಿರದ ಹದಿನಾಲ್ಕರಲ್ಲಿ ನರೇಂದ್ರ ಮೋದಿ ಸರ್ಕಾರ ಅಧಿಕಾರಕ್ಕೆ ಬರದೇ ಇದ್ದರೆ ಏನಾಗ್ತಿತ್ತು? ಇವತ್ತು ಏನು ವೆನಿಜುಲಾ ಇದೆ, ವೆನಿಜುಲಾದ ಒನ್ ಟೆಂತ್ ವೆನಿಜುಲಾ ಆಗ್ತಾ ಇತ್ತು. ಒನ್ ಟೆಂತ್ ವೆನಿಜುಲಾ ಅಂದರೆ ಏನು ಗೊತ್ತಾ?
That today, this is the equivalent of what I had to pay fifteen years ago for a one-bedroom flat.
ಹದಿನೈದು ವರ್ಷಗಳ ಹಿಂದೆ ಒಂದು ಬೆಡ್ರೂಮಿನ ಫ್ಲ್ಯಾಟನ್ನು ಖರೀದಿ ಮಾಡಲಿಕ್ಕೆ ಎಷ್ಟು ಹಣವನ್ನು ಕೊಡಬೇಕಾಗಿತ್ತೋ ಅದೇ ಅಷ್ಟೇ ಹಣವನ್ನು ಅಷ್ಟೇ ಹಣವನ್ನು ಇಂದು ಒಂದು ಕಪ್ ಕಾಫಿಗೆ ಕೊಡುವಂತಹ ದುಸ್ಥಿತಿ ವೆನಿಜುಲಾದಲ್ಲಿ ಬಂದಿದೆ. ನಾಲ್ಕು ಡಾಲರಿಗೋಸ್ಕರ ಅವರು ತೂಕ ಮಾಡಿ ಕರೆನ್ಸಿಗಳನ್ನು ಕೊಡ್ತಾರೆ.
All of this money is barely four dollars.
ಸಂವಾದದ ವೀಕ್ಷಕರೆಲ್ಲರಿಗೂ ನಮಸ್ಕಾರ. ಹಿಟ್ಲರ್ನ ನಾಜಿ ಜರ್ಮನಿಯಲ್ಲಿ ಪ್ರೊಪಗಂಡಾ ಮಿನಿಸ್ಟರ್ ಆಗಿದ್ದಂತಹ ಜೋಸೆಫ್ ಗೊಬೆಲ್ಸ್ ಅವರು ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದರು, ಬಿಕೆಮ್ ಮೋಸ್ಟ್ ಪಾಪ್ಯುಲರ್. ಅದೇನು ಗೊತ್ತಾ? ನೀವು ಒಂದು ಅತಿ ದೊಡ್ಡ ಸುಳ್ಳನ್ನು ಪದೇ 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 ಹೇಳ್ತಾ ಇದ್ದರೆ ದೀರ್ಘಕಾಲದಲ್ಲಿ ಜನರು ಅದನ್ನು ಸತ್ಯ ಅಂತ ನಂಬ್ತಾರೆ ಅಂತ. ಕಾಂಗ್ರೆಸ್ ಪಕ್ಷ ಈ ಒಂದು ಚಿಂತನೆಯಲ್ಲಿ ಬಹಳ ನಂಬಿಕೆ ಇಟ್ಕೊಂಡಿದೆ. ಇತ್ತೀಚೆಗೆ ಅಮೇರಿಕಕ್ಕೆ ಭೇಟಿ ನೀಡಿದ ಲೋಕಸಭೆಯ ವಿರೋಧ ಪಕ್ಷದ ನಾಯಕರಾದ ಮಾನ್ಯ ರಾಹುಲ್ ಗಾಂಧಿಯವರು ನರೇಂದ್ರ ಮೋದಿ ಸರ್ಕಾರದ ಸಾಧನೆಗಳ ಬಗ್ಗೆ ಮಾತನಾಡುವಾಗ ಅತ್ಯಂತ ದೊಡ್ಡ ಅನೇಕ ಸುಳ್ಳುಗಳನ್ನು ಹೇಳಿದರು. ನಾನು ಆರ್ಥಿಕ ವಿಚಾರಕ್ಕೆ ಸಂಬಂಧಪಟ್ಟಂತಹ ಕೆಲವು ಸುಳ್ಳುಗಳ ಬಗ್ಗೆ ಮಾತ್ರ ನಾನು ಮಾತಾಡ್ತೀನಿ. ಅವರೇನು ಹೇಳಿದ್ರು ಗೊತ್ತಾ? ಇಪ್ಪತ್ತೈದು ಕೈಗಾರಿಕೋದ್ಯಮಿಗಳಿಗೆ ನರೇಂದ್ರ ಮೋದಿ ಸರ್ಕಾರ ಹದಿನಾರು ಲಕ್ಷ ಕೋಟಿ ರೂಪಾಯಿಗಳನ್ನು ವೇವ್ ಆಫ್ ಮಾಡಿದೆ. ರೈಟ್ ಆಫ್ ಮಾಡಿದ್ದಲ್ಲ, ವೇವ್ ಆಫ್ ಅಂದರೆ ಸಾಲ ಮನ್ನಾ, ರೈಟ್ ಆಫ್ ಅಂದರೆ ಬ್ಯಾಂಕ್ಗಳ ಒಳಗಡೆ ಇರುವಂತಹ ಒಂದು ಅಡ್ಜಸ್ಟ್ಮೆಂಟ್. ಅಂದರೆ ಹದಿನಾರು ಲಕ್ಷ ಕೋಟಿ ರೂಪಾಯಿಗಳನ್ನು ಕೈಗಾರಿಕೋದ್ಯಮಿಗಳಿಗೆ ನರೇಂದ್ರ ಮೋದಿ ಸರ್ಕಾರ ಮನ್ನಾ ಮಾಡಿದೆ ಅನ್ನುವಂಥ ಸ್ಟೇಟ್ಮೆಂಟ್ ಹೇಳಿದರು.
sixteen lakh crore rupees, sixteen lakh crore rupees of bank loans have been forgiven to twenty-five people. twenty-five people. Do you realize how many industries you could set up with that? And, and they've just been forgiven.
Trust me friends, ಇದಕ್ಕಿಂತ ದೊಡ್ಡ ಸುಳ್ಳು ಇನ್ಯಾವುದೂ ಇಲ್ಲ. ಈ ಹಿನ್ನೆಲೆಯಲ್ಲಿ ವಸ್ತುನಿಷ್ಠವಾದ ಸತ್ಯಾಂಶವನ್ನು ಅಂಕಿಅಂಶಗಳ ಜೊತೆಗೆ ನಿಮ್ಮ ಮುಂದೆ ಹಂಚಿಕೊಳ್ಳಕ್ಕೆ ನಾನು ಬಂದಿದ್ದೀನಿ. ಸ್ನೇಹಿತರೆ, ಎರಡು ಸಾವಿರದ ಆರರಿಂದ ಎರಡು ಸಾವಿರದ ಹನ್ನೆರಡರವರೆಗಿನ ಕಾಂಗ್ರೆಸ್ ನೇತೃತ್ವದ ಯು ಪಿ ಎ ಸರ್ಕಾರದ ಅವಧಿಯಲ್ಲಿ ರಾಷ್ಟ್ರೀಕೃತ ಬ್ಯಾಂಕ್ಗಳಲ್ಲಿ ನಡೆದ ನಾನ್ ಪರ್ಫಾರ್ಮಿಂಗ್ ಅಸೆಟ್ಸ್ಗಳ ಹಗರಣ, ಅಂದರೆ ಕೆಟ್ಟ ಸಾಲಗಳ ಹಗರಣ, ಜಗತ್ತಿನ ಅತ್ಯಂತ ದೊಡ್ಡ ಹಗರಣ. ಎರಡು ಸಾವಿರದ ಹದಿನಾಲ್ಕರಲ್ಲಿ ರಾಷ್ಟ್ರೀಕೃತ ಬ್ಯಾಂಕ್ಗಳಲ್ಲಿದ್ದ ಜನಸಾಮಾನ್ಯರ ಸುಮಾರು ನೂರ ಐದು ಲಕ್ಷ ಕೋಟಿ ರೂಪಾಯಿ ಠೇವಣಿಗಳ ಜೊತೆಗೆ ದೇಶದ ಸಮಗ್ರ ಆರ್ಥಿಕತೆಯನ್ನೇ ಮುಳುಗಿಸುವ ಮಟ್ಟದ ಕೆಟ್ಟ ಸಾಲಗಳ ಹಗರಣ ಇದು. ಸಾರ್ವಜನಿಕ ವಲಯದ ಬ್ಯಾಂಕುಗಳು ಕೇಂದ್ರ ಸರ್ಕಾರದ ಹಣಕಾಸು ಸಚಿವಾಲಯದ ನಿಯಂತ್ರಣದಲ್ಲಿ ಇರೋದ್ರಿಂದ ರಾಜಕೀಯವಾಗಿ ಅತ್ಯಂತ ಪ್ರಭಾವಶಾಲಿಗಳಾದ ಕ್ರೋನಿ ಬಂಡವಾಳಶಾಹಿಗಳಿಗೆ ಲಕ್ಷಾಂತರ ಕೋಟಿ ರೂಪಾಯಿಗಳನ್ನು ಯಾವುದೇ ಡ್ಯೂ ಡೆಲಿಜೆನ್ಸ್ ಇಲ್ಲದೆ, ಸಪೋರ್ಟಿವ್ ಕೊಲ್ಯಾಟರಲ್ ಸೆಕ್ಯೂರಿಟೀಸ್ ಇಲ್ಲದೆ ನೀಡಲಾಗಿತ್ತು. ಸ್ನೇಹಿತರೆ, ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾದ ಮಾಜಿ ಗವರ್ನರ್ ಡಾಕ್ಟರ್ ರಘುರಾಮ್ ರಾಜನ್ ಅವರು ಸಂಸದೀಯ ಸಮಿತಿಗೆ ನೀಡಿದ ಲಿಖಿತ ಉತ್ತರದಲ್ಲಿ ಈ ಒಂದು ಅಭಿಪ್ರಾಯವನ್ನು ಪೂರ್ಣವಾಗಿ ಒಪ್ಕೊಂಡಿದ್ದಾರೆ. ಈ ಹಿನ್ನೆಲೆಯಲ್ಲಿ ಹೇಳೋದಾದರೆ, ಸಾಲಗಾರರು ಅನರ್ಹರಾಗಿರೋದ್ರಿಂದ ಮರುಪಾವತಿ ಆಗುವುದಿಲ್ಲ ಎಂದು ಆರಂಭದಲ್ಲೇ ಅರಿವಿದ್ದ ಸಾಲಗಳಿವು. ಇದನ್ನು ನಾವು ಚೆನ್ನಾಗಿ ತಿಳಿದುಕೊಂಡಿರಬೇಕು. ಎರಡನೇದಾಗಿ, ಪ್ರಜಾಪ್ರಭುತ್ವದ ಕಾವಲು ಪಡೆ ಎಂದೇ ಪ್ರಸಿದ್ಧವಾಗಿರುವ ಟಿವಿ ಚಾನೆಲ್ಗಳು, ದಿನಪತ್ರಿಕೆಗಳು ಇವೆಲ್ಲವಕ್ಕೂ ಸಹ ರಾಷ್ಟ್ರೀಕೃತ ಬ್ಯಾಂಕ್ಗಳಲ್ಲಿ ಇರುವ ಒಂದು ಭಯಂಕರವಾದ ಕೆಟ್ಟ ಸಾಲಗಳ ಒಂದು ಹಗರಣದ ಬಗ್ಗೆ ಪೂರ್ಣವಾದ ಮಾಹಿತಿ ಇತ್ತು. ಇವರಲ್ಲಿ ಅನೇಕರು ಚಕಾರವೆತ್ತದೆ ಮೂಕ ಪ್ರೇಕ್ಷಕರಂತೆ ವರ್ತಿಸಿದ್ದು ನಮ್ಮ ದೇಶದ ದುರಂತ ಅಂತ ಅನ್ಸೋದಿಲ್ವಾ ಸ್ನೇಹಿತರೆ? ಫೋನ್ ಬ್ಯಾಂಕಿಂಗ್ ಎಂದೇ ಪ್ರಸಿದ್ಧವಾಗಿರುವ ಈ ಒಂದು ಬ್ಯಾಂಕಿಂಗ್ ಹಗರಣದಲ್ಲಿ ಕೆಟ್ಟ ಸಾಲಗಳನ್ನು ರೀಸ್ಟ್ರಕ್ಚರ್ ಮಾಡುವ ಮೂಲಕ ಇವುಗಳನ್ನು ಮನೆ ಒಂದೆರಡು ವರ್ಷಗಳ ಕಾಲ ಇವುಗಳನ್ನು ಮರೆಮಾಚಿದರು. ಎವರ್ ಗ್ರೀನಿಂಗ್ ಅಂದರೆ ಏನು ಗೊತ್ತಾ? ನನಗೆ ನೀವು ಹತ್ತು ಸಾವಿರ ಕೋಟಿ ರೂಪಾಯಿ ಸಾಲ ಕೊಟ್ಟಿದ್ದರೆ ಒಂದು ರೂಪಾಯಿ ಬಡ್ಡಿ ಕಟ್ಟೋದಿಲ್ಲ, ಒಂದು ರೂಪಾಯಿ ಸಾಲದ ಕಂತನ್ನು ಕಟ್ಟೋದಿಲ್ಲ. ಎರಡು ವರ್ಷದಲ್ಲಿ ಹದಿನೇಳು ಪರ್ಸೆಂಟ್ ಸಾಲ ಅಂತ ಇಟ್ಕೊಂಡ್ರೆ at the end of two years ಮೂರುವರೆ ಸಾವಿರ ಕೋಟಿ ಬಡ್ಡಿ ಆಗಿರುತ್ತೆ. ಎರಡು ವರ್ಷ ಮುಗೀತಿದ್ದಾಗೆ ಹತ್ತು ಸಾವಿರ ಅಸಲು, ಮೂರುವರೆ ಸಾವಿರ ಬಡ್ಡಿ, ಹದಿಮೂರುವರೆ ಅಂದರೆ ಟೋಟಲಿ ಒಂದು ಹದಿನಾಲ್ಕು ಅಥವಾ ಹದಿನೈದು ಸಾವಿರ ಕೋಟಿ ರೂಪಾಯಿಯ ಒಂದು ಹೊಸ ಸಾಲವನ್ನು ನನಗೆ ಕೊಟ್ಟು ಅದರಲ್ಲಿ ಈ ಸಾಲವನ್ನು ಕ್ಲೋಸ್ ಮಾಡುವಂಥದ್ದು. ನೋಡೋರ್ ಕಣ್ಣಿಗೆ ಏನಾಯಿತು? ಕೆಟ್ಟ ಸಾಲ ಕ್ಲೋಸ್ ಆಗಿದೆ, ಒಂದು ಹೊಸ ಸಾಲ ಕೊಟ್ಟಿದ್ದಾರೆ, ತೊಂದರೆ ಇಲ್ಲ ಅಂತ. ಪ್ರಶ್ನೆ ಅದಲ್ಲ. ಇದರಲ್ಲಿ ಒಂದೇ ಒಂದು ರೂಪಾಯಿ ರಿಕ್ ರಿಕವರಿ ಆಗಿಲ್ಲ. This is the most dangerous thing. ರೀಸ್ಟ್ರಕ್ಚರ್ನಲ್ಲಿ ನಡೆದಿರೋದು ಇದೇ ತರಹ. I will give you one example. Lanco ಇನ್ಫ್ರಾಸ್ಟ್ರಕ್ಚರ್ನ ಚೇರ್ಮನ್ನು ಕಾಂಗ್ರೆಸ್ಸಿನ ಎಂ ಪಿ ಆಂಧ್ರ ಪ್ರದೇಶದವರು. ಆ ಕಂಪನಿಗೆ ಇಪ್ಪತ್ತಾರು ಸಾವಿರ ಕೋಟಿ ರೂಪಾಯಿ ಸಾಲ ಕೊಟ್ಟಿದ್ದರು. ಒಂದು ರೂಪಾಯಿ ಅಸಲು ಅಥವಾ ಒಂದು ರೂಪಾಯಿ ಬಡ್ಡಿ ಸಹ ಕೊಟ್ಟಿಲ್ಲ. ಎರಡು ಸಾವಿರದ ಹದಿನಾಲ್ಕರಲ್ಲಿ ಚುನಾವಣೆಗೆ ಇನ್ನು ಆರು ಏಳು ತಿಂಗಳು ಇರೋ ಹೊತ್ತಿಗೆ ಅವರ ಅಕೌಂಟನ್ನು ರೀಸ್ಟ್ರಕ್ಚರ್ ಮಾಡಿ ಇನ್ನು ಒಂದೂವರೆ ವರ್ಷ ಬಡ್ಡಿ ಕಟ್ಟೋದು ಬೇಡ, ಎರಡು ವರ್ಷ ಕಂತು ಕೊಡೋದು ಕೊಡೋದು ಬೇಡ ಅಂತ ಹೇಳಿ ಇನ್ನೂ ಆರು ಸಾವಿರ ಕೋಟಿ ರೂಪಾಯಿ ಸಾಲವನ್ನು ಕೊಟ್ಟರು. ಏನೂ ರಿಕವರಿ ಆಗಿಲ್ಲ. ಐವತ್ತೈದು ಸಾವಿರ ಕೋಟಿ ರೂಪಾಯಿಯಾಗಿ ಡೆಟ್ ರಿಕವರಿ ಟ್ರಿಬ್ಯುನಲ್ಲಿಗೆ ಹೋಗಿದೆ. ಇದು ವಾಸ್ತವಿಕ ಸಂಗತಿ. ಇಂತಹ ಪರಿಸ್ಥಿತಿಯಲ್ಲಿ ನರೇಂದ್ರ ಮೋದಿ ಸರ್ಕಾರ ಅಧಿಕಾರಕ್ಕೆ ಬಂತು. ಎರಡು ಸಾವಿರದ ಹದಿನೇಳು ಹದಿನೆಂಟರಲ್ಲಿ ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾ ಬಿಡುಗಡೆ ಮಾಡಿರುವಂತಹ ಫೈನಾನ್ಷಿಯಲ್ ಸ್ಟೆಬಿಲಿಟಿ ರಿಪೋರ್ಟ್, ಅರ್ಧವಾರ್ಷಿಕ ಫೈನಾನ್ಷಿಯಲ್ ಸ್ಟೆಬಿಲಿಟಿ ರಿಪೋರ್ಟ್ನಲ್ಲಿ ಏನು ಹೇಳಿದೆ ಗೊತ್ತಾ? ಎರಡು ಸಾವಿರದ ಹದಿನಾಲ್ಕಕ್ಕೂ ಮೊದಲು ನೀಡಿದ ಸಾಲಗಳಲ್ಲಿ, ಅಂದರೆ ಕಾಂಗ್ರೆಸ್ ಸರ್ಕಾರದ ಅವಧಿಯಲ್ಲಿ ನೀಡಿದ ಸಾಲಗಳೇನಿದೆ ಆ ಸಮಗ್ರ ಸಾಲದ ಶೇಕಡ ಹದಿನಾಲ್ಕು ಪಾಯಿಂಟ್ ಐದು ಪರ್ಸೆಂಟು ಕೆಟ್ಟ ಸಾಲಗಳಾಗಿದ್ದವು. Fourteen point five percent is the net non performing assets. ಜಗತ್ತಿನ ಯಾವ ದೇಶದಲ್ಲೂ ಸಹ ಈ ಮಟ್ಟದ ಕೆಟ್ಟ ಸಾಲಗಳಿಲ್ಲ.
ಅಂದರೆ ಹತ್ತು ಪಾಯಿಂಟ್ ಎರಡು ಲಕ್ಷ ಕೋಟಿ. ಇದು ಇಂಡಿಯಾಕ್ಕೆ ದೊಡ್ಡ ಸಾಲ ಸ್ನೇಹ, ದೊಡ್ಡ ಒಂದು ಆಪತ್ತು ಸ್ನೇಹಿತರೆ ಇದು. ಇಷ್ಟೇ ಅಲ್ಲ, ಇದರಲ್ಲಿ ಎಂಬತ್ನಾಲ್ಕು ಪರ್ಸೆಂಟು ಕ್ರೋನಿ ಬಂಡವಾಳಶಾಹಿಗಳಿಗೆ ಕೊಟ್ಟಿದ್ದ ಸಾಲ ಆಗಿತ್ತು ಇದು. ಸ್ನೇಹಿತರೆ, ಇದರ ಜೊತೆಯಲ್ಲಿ ಎರಡು ಸಾವಿರದ ಹನ್ನೆರಡರಲ್ಲಿ ಕ್ರೆಡಿಟ್ ಸುಯೇಸ್ ಎಂಬ ಎಂಬ ಗ್ಲೋಬಲ್ ಅಸೆಟ್ ಮ್ಯಾನೇಜ್ಮೆಂಟ್ ಕಂಪನಿ ಒಂದು ವರದಿಯನ್ನು ರಿಲೀಸ್ ಮಾಡ್ತು, ಡೆಟ್ ಹೌಸ್ ಅಂತ. ಅದರಲ್ಲಿ ಏನು ಹೇಳಿದೆ ಗೊತ್ತಾ? ಭಾರತದ ಎಂಟೈರ್ ಬ್ಯಾಂಕಿಂಗಿನ ನೆಟ್ವರ್ತ್ ಏನಿದೆ ಅದರ ತೊಂಬತ್ತೆಂಟು ಪರ್ಸೆಂಟು ಮೌಲ್ಯವನ್ನು ಹತ್ತು ರಾ ಹತ್ತು ಕೈಗಾರಿಕೋದ್ಯಮಿಗಳಿಗೆ ಸಾಲವಾಗಿ ಕೊಟ್ಟಿದ್ದಾರೆ. ಈ ಮಟ್ಟಕ್ಕೆ ಕೇಂದ್ರೀಕೃತ ಸಾಲ ಜಗತ್ತಿನ ಯಾವ ದೇಶದಲ್ಲೂ ಆಗಿಲ್ಲ. ಈ ಕಾರಣಗಳಿಗೋಸ್ಕರವೇ ಮೊರ್ಗ್ಯಾನ್ ಸ್ಟ್ಯಾನ್ಲಿ ಎಂಬ ಗ್ಲೋಬಲ್ ಅಸೆಟ್ ಮ್ಯಾನೇಜ್ಮೆಂಟ್ ಕಂಪನಿ ಭಾರತವನ್ನು ಫ್ರಜೈಲ್ ಫೈವ್ ಎಂಬ, ಅಂದರೆ ಆರ್ಥಿಕವಾಗಿ ಯಾವ ಸಮಯದಲ್ಲಾದರೂ ಸಹ ನೆಲಕಚ್ಚಲಿರುವ ರಾಷ್ಟ್ರಗಳ ಗುಂಪಿಗೆ ಸೇರಿಸ್ತು. ಸ್ನೇಹಿತರೆ, ಅಮೇರಿಕಕ್ಕೆ ಹೋದಾಗ ರಾಹುಲ್ ಗಾಂಧಿಯವರು ಇಪ್ಪತ್ತೈದು ಜನರಿಗೆ ಹದಿನಾರು ಲಕ್ಷ ಕೋಟಿ ರೂಪಾಯಿಗಳ ಸಾಲವನ್ನು ಮನ್ನಾ ಮಾಡಿದ್ದಾರೆ. ಪುನಃ ಹೇಳ್ತಿದ್ದೀನಿ, ಅವರು ರೈಟ್ ಆಫ್ ಅಂತ ಹೇಳಲಿಲ್ಲ, ಎರಡೆರಡು ಸಲ ನಾನು ಕೇಳಿದೆ, ಅದನ್ನು ವೇವ್ ಆಫ್ ಮಾಡಿದ್ದಾರೆ ಅಂದರು. Let me go back to the history. ಸ್ನೇಹಿತರೆ, ಎರಡು ಸಾವಿರದ ಆರರಲ್ಲಿ ಭಾರತದಲ್ಲಿ ಕೈಗಾರಿಕೋದ್ಯಮಿಗಳಿಗೆ ಕೊಟ್ಟ ಸಾಲ ಹದಿನೆಂಟು ಲಕ್ಷ ಕೋಟಿ ರೂಪಾಯಿ. ಮುಂದಿನ ಆರು ವರ್ಷಗಳಲ್ಲಿ, ಅಂದರೆ ಎರಡು ಸಾವಿರದ ಆರರಿಂದ ಎರಡು ಸಾವಿರದ ಹನ್ನೆರಡರ ತನಕ ಆರು ವರ್ಷಗಳಲ್ಲಿ ಈ ಕೈಗಾರಿಕೋದ್ಯಮಿಗಳಿಗೆ ಕೊಟ್ಟ ಸಾಲ ಎಷ್ಟು ಅಂದರೆ ಹೆಚ್ಚುವರಿಯಾಗಿ ಮೂವತ್ತ ನಾಲ್ಕು ಲಕ್ಷ ಕೋಟಿ. An additional thirty four lakh crore rupees was given as loan to the industrial houses. Of course, ಅದರಲ್ಲಿ ಹದಿನೈದರಿಂದ ಇಪ್ಪತ್ತು ಲಕ್ಷ ಕೋಟಿ ಕೆಟ್ಟ ಸಾಲಗಳಾಗಿದೆ. That is a different thing. ನಾನು ಏನು ಹೇಳಿಕ್ಕೆ ಹೊರಟಿದ್ದೀನಿ ಅಂದರೆ ಮೂವತ್ತ ನಾಲ್ಕು ಲಕ್ಷ ಕೋಟಿ ರೂಪಾಯಿ ಅಂದರೆ ಹಿಂದಿನ ಐವತ್ತೊಂಬತ್ತು ವರ್ಷಗಳಲ್ಲಿ, ಸ್ವಾತಂತ್ರ್ಯ ನಂತರದ ಐವತ್ತೊಂಬತ್ತು ವರ್ಷಗಳಲ್ಲಿ ಹದಿನೆಂಟು ಲಕ್ಷ ಕೋಟಿ ರೂಪಾಯಿ ಸಾಲ ಕೊಟ್ಟಿದ್ದರೆ, ನಂತರದ ಕೇವಲ ಆರು ವರ್ಷಗಳಲ್ಲಿ ಅಂದರೆ ಒನ್ ಟೆಂತ್ ಆಫ್ the ಟೈಮಲ್ಲಿ ಹಿಂದೆ ಎಷ್ಟು ಸಾಲ ಕೊಟ್ಟಿದ್ರೋ ಅದರ ಎರಡು ಪಟ್ಟು ಕೊಟ್ಟಿದ್ದಾರೆ. ಇದು ವಾಸ್ತವಿಕ ಸಂಗತಿ. ಒಂದೇ ಮಾತಲ್ಲಿ ಹೇಳೋದಾದರೆ ಭಾರತದ ರಾಷ್ಟ್ರೀಕೃತ ಬ್ಯಾಂಕ್ಗಳ ಬೆನ್ನನ್ನು ಮುರಿದ ಸಾಲಗಳಿವು. ರಾಷ್ಟ್ರದ ಹಿತಾಸಕ್ತಿ, ಎಂಬತ್ತೈದು ಕೋಟಿ ಯುವ ಪೀಳಿಗೆಯ ಭವಿಷ್ಯವನ್ನು ಬಲಿ ತೆಗೆದುಕೊಳ್ಳಲಿಕ್ಕೆ ಮಾಡಿದ ಸಂಚು ಇದೇನೋ ಅಂತ ಅನಿಸುತ್ತೆ ನನಗೆ. ಇದರಲ್ಲಿ ಹೇಳಿದ್ನ ಆವಾಗಲೇ ಹೇಳಿದ ಹಾಗೆ ಹದಿನೈದರಿಂದ ಇಪ್ಪತ್ತು ಲಕ್ಷ ಕೋಟಿ ರೂಪಾಯಿ ಕೆಟ್ಟ ಸಾಲಗಳು ಕ್ರೋನಿ ಬಂಡವಾಳಶಾಹಿಗಳಿಗೆ ನೀಡಲಾಗಿತ್ತು. ಈ ಹಿನ್ನೆಲೆಯಲ್ಲಿ ಎರಡು ಸಾವಿರದ ಹದಿನಾಲ್ಕರಲ್ಲಿ ಅಧಿಕಾರಕ್ಕೆ ಬಂದ ನರೇಂದ್ರ ಮೋದಿ ನೇತೃತ್ವದ ಬಿ ಜೆ ಪಿ ಸರ್ಕಾರ ಅನೇಕ ನೂತನ ಕಾನೂನುಗಳನ್ನು, ಹೊಸ ಆರ್ಥಿಕ ನೀತಿಗಳನ್ನು ಜಾರಿಗೆ ತೆಗೆದುಕೊಂಡು ಬಂತು. ಇದರಲ್ಲಿ ಪ್ರಮುಖವಾಗಿ ಮೋದಿ ಸರ್ಕಾರ ಫೋರ್ ಆರ್ ಸ್ಟ್ರಾಟಜಿ, ನಾಲ್ಕು ಆರ್ ಸ್ಟ್ರಾಟಜಿ ಅನ್ನೋದನ್ನು ಜಾರಿಗೆ ತಂದಿರೋದ್ರ ಬಗ್ಗೆ ನಾನು ಹೇಳ್ತೀನಿ. ಮೊದಲನೇ ಆರ್ ಯಾವುದು ಗೊತ್ತಾ? ರೆಕಗ್ನಿಷನ್ ಆಫ್ ಬ್ಯಾಡ್ ಡೆಟ್ಸ್. ಅಂದರೆ ಹಿಂದೆ ಹೇಗಿತ್ತು ಅಂತ ಹೇಳಿದ್ರೆ, ಎಲ್ಲ ಸಾಲಗಳನ್ನು ಮುಚ್ಚಿಟ್ರಲ್ಲ, ಅವರು ಯಾಕೆ ಮುಚ್ಚಿಟ್ಟಿದ್ದು ಅಂದರೆ, ಒಂದು ವೇಳೆ ಇದು ಕೆಟ್ಟ ಸಾಲ ಅಂತ ಗೊತ್ತಾಯಿತು ಅಂತ ಹೇಳಿದ್ರೆ Really there will be crisis. ಇದೆಲ್ಲವುದಕ್ಕೂ ನಾವೇ ಕಾರಣ ಅಂತ ಗೊತ್ತಾಗುತ್ತೆ. ಜನ್ಮದಲ್ಲಿ ನಾವು ಅಧಿಕಾರಕ್ಕೆ ಬರೋಕ್ಕಾಗೋದಿಲ್ಲ, ಪರಿಸ್ಥಿತಿ ಬಿಗಡಾಯಿಸಿ ಬಿಟ್ಟರೆ ತುಂಬ ದೊಡ್ಡ ಅಪವಾದ ಬರುತ್ತೆ ಅಂತ ಅವರು ಮುಚ್ಚಿಟ್ಟಿರುವಂಥದ್ದು. ಸ್ನೇಹಿತರೆ, ನರೇಂದ್ರ ಮೋದಿ ಸರ್ಕಾರ ಇದರ ರೆಕಗ್ನಿಷನ್, ಈ ಕೆಟ್ಟ ಸಾಲಗಳ ರೆಕಗ್ನಿಷನ್ನಿಗೋಸ್ಕರ ಎ ಕ್ಯೂ ಆರ್ ಅನ್ನೋ ಒಂದು ಮಾಡೆಲನ್ನು ತಂದರು. ಅಂದರೆ ಅಸೆಟ್ ಕ್ವಾಲಿಟಿ ರಿವ್ಯೂ, ಸಾಲಗಳ ಪರಿಶೀಲನಾ ವ್ಯವಸ್ಥೆಯನ್ನು ಒಂದು ಜಾರಿಗೆ ತೆಗೆದುಕೊಂಡು ಬಂದರು. ಇದರ ಮೂಲಕ ಇಲ್ಲಿಯ ತನಕ ಬಡ್ಡಿ ಮತ್ತು ಸಾಲದ ಕಂತುಗಳನ್ನು ಪಾವತಿ ಮಾಡದೇ ಇರುವಂತಹ ಒತ್ತಡದಲ್ಲಿ ಇರುವ ಎಲ್ಲ ಸಾಲಗಳನ್ನು ಬ್ಯಾಡ್ ಡೆಟ್ ಅಂತ ಪರಿಗಣಿಸಲಾಯಿತು, ಗುರುತಿಸಲಾಯಿತು. That is recognition. ಎರಡನೇ ಆರ್ ಅಂತ ಹೇಳಿದರೆ ರೆಸಲ್ಯೂಷನ್ ಅಂಡ್ ರಿಕವರಿ. ಈ ರೆಸಲ್ಯೂಷನ್ ಅಂಡ್ ರಿಕವರಿನಲ್ಲಿ ಈ ಒಂದು ರೆಕಗ್ನೈಸ್ ಮಾಡಿದಾರಲ್ಲ ಕೆಟ್ಟ ಸಾಲಗಳು ಅಂತ, ಅದರ ಬಗ್ಗೆ ಒಂದು ಗೊತ್ತುವಳಿಯನ್ನು ಅಂಗೀಕರಿಸುವಂತಹದ್ದು, that is a resolution. ಇನ್ನು ರಿಕವರಿ ಅಂದರೆ ರೆಸಲ್ಯೂಷನ್ ಆದ ಮೇಲೆ ಸಾಲದ ವಸೂಲಾತಿಯ ಪ್ರಕ್ರಿಯೆಗೆ ಚಾಲನೆ ನೀಡಲಾಯಿತು. ಇದರಲ್ಲಿ ಈ ಸಾಲದ ವಸೂಲಾತಿ ಪ್ರಕ್ರಿಯೆಯಲ್ಲಿ the number one game changer ಯಾವುದು ಗೊತ್ತಾ? Insolvency Bankruptcy Code two thousand sixteen, ದಿವಾಳಿತನದ ಕಾಯಿದೆ ಎರಡು ಸಾವಿರದ ಹದಿನಾರು. ಕ್ರೋನಿ ಬಂಡವಾಳಶಾಹಿಗಳಿಗೆ ಸಿಂಹ ಸ್ವಪ್ನವಾಗಿರುವಂತಹ, ಅವರಲ್ಲಿ ಭಯ ಹುಟ್ಟಿಸುವಂತಹ ಒಂದು ಕಾಯಿದೆ. ಈ ಕ್ರೋನಿ ಬಂಡವಾಳಶಾಹಿಗಳಿಗೆ ತಮ್ಮ ಕಂಪನಿಗಳ ಮೇಲೆ ಸಂಪೂರ್ಣ ನಿಯಂತ್ರಣವನ್ನು ನಾವು ಯಾವ ಸಮಯದಲ್ಲಿ ಕಳ್ಕೊಳ್ತೀವೋ, ಯಾವಾಗ ನಮ್ಮನ್ನು ಇನ್ಸಾಲ್ವೆಂಟ್ ಅಂತ, ದಿವಾಳಿಯಾದವರು ಅಂತ ಡಿಕ್ಲೇರ್ ಮಾಡ್ತಾರೋ ಅನ್ನೋ ಒಂದು ಭೀತಿಯಿಂದ ಅವರು ತಮ್ಮ ಸಾಲಗಳನ್ನು ಮರುಪಾವತಿ ಮಾಡಲಿಕ್ಕೆ ಪ್ರೇರೇಪಿಸಿದಂತಹ ಒಂದು ಅದ್ಭುತವಾದ ಕಾಯಿದೆ. I will I will give you one example ಸ್ನೇಹಿತರೆ. ಎರಡು ಸಾವಿರದ ಹದಿನಾರರಲ್ಲಿ ಅಥವಾ ಎರಡು ಸಾವಿರದ ಹದಿನೇಳು ಇಷ್ಟರ ಒಳಗಡೆ ಎಸ್ ಆರ್ I L ಅವರು, ರೂಯಾಸ್ ಅವರ ಎಸ್ ಆರ್ I ಎಲ್ಲಿಗೆ ಎಂಬತ್ತು ಸಾವಿರ ಕೋಟಿ ರೂಪಾಯಿಗಳನ್ನು ಸಾಲ ಕಟ್ಟಿದರು. ಅದು ಡೆಟ್ ರಿಕವರಿ ಟ್ರಿಬ್ಯುನಲ್ಲಿಗೆ ಬಂದಿತ್ತು. ಇನ್ನೊಂದು ಎರಡು ತಿಂಗಳಲ್ಲಿ ಅದನ್ನು ಹರಾಜು ಹಾಕೋದಿತ್ತು. ಈ ಸಂದರ್ಭದಲ್ಲಿ ಪ್ಯಾನಿಕ್ ಆದಂಥ ರುಯಾಸ್ ಅವರು ರಷ್ಯಾದ ರೋಸ್ನೆಫ್ಟ್ ಅನ್ನೋ ಒಂದು ಕಂಪನಿಗೆ ಹನ್ನೆರಡು ಪಾಯಿಂಟ್ ಒಂಬತ್ತು ಬಿಲಿಯನ್ ಡಾಲರಿಗೆ ಈ ರಸ್ ಎಸ್ ಆರ್ I ಎಲ್ಲನ್ನು ಮಾರಾಟ ಮಾಡಿ ತಾವು ಡಿಫಾಲ್ಟ್ ಆಗೋ ಒಂದು ಪರಿಸ್ಥಿತಿಯಿಂದ ಬಚಾವಾದರು. ನಾನು ಈ ಥರದ ಸಾಕಷ್ಟು ಕೇಸುಗಳನ್ನು ಹೇಳಬಲ್ಲೆ ಸ್ನೇಹಿತರೆ. ಈ ಕಾರಣಕ್ಕಾಗಿ, ಅಂದರೆ ಸಾಲದ ವಸೂಲಾತಿಯನ್ನು ತ್ವರಿತಗೊಳಿಸಲಿಕ್ಕೋಸ್ಕರ ಮೋದಿ ಸರ್ಕಾರ ಹೆಚ್ಚುವರಿಯಾಗಿ ಆರು ಡೆಟ್ ಟ್ರಿಬ್ಯುನಲ್ಗಳನ್ನು ಆರಂಭ ಮಾಡ್ತು. ಸಿಕ್ಸ್ ನ್ಯೂ ಡೆಟ್ ರಿಕವರಿ ಟ್ರಿಬ್ಯುನಲ್ಗಳನ್ನು ಆರಂಭ ಮಾಡ್ತು. ಇಷ್ಟೇ ಅಲ್ಲ, ಈ ಸಾಲ ವಸೂಲಾತಿ ಪರಿಣಾಮಕಾರಿಯಾಗಿರಲಿಕ್ಕೋಸ್ಕರ ಸರ್ಫೇಸಿ ಆ್ಯಕ್ಟಿಗೆ ಅನೇಕ ತಿದ್ದುಪಡಿಗಳನ್ನು ತೆಗೆದುಕೊಂಡು ಬಂದರು. ಪ್ರತಿ ರಾಷ್ಟ್ರೀಕೃತ ಬ್ಯಾಂಕ್ಗಳಲ್ಲಿ ಪ್ರತಿ ರಾಷ್ಟ್ರೀಕೃತ ಬ್ಯಾಂಕ್ಗಳಲ್ಲಿ ಸಾಲದ ವಸೂಲಾತಿಗೆ ಹೆಚ್ಚಿನ ಗಮನವನ್ನು ಕೊಡಲಿಕ್ಕೋಸ್ಕರ, ಅದರ ಮೇಲ್ವಿಚಾರಣೆಗೋಸ್ಕರ ಸ್ಟ್ರೆಸ್ಡ್ ಅಸೆಟ್ ಮ್ಯಾನೇಜ್ಮೆಂಟ್ ವರ್ಟಿಕಲ್ ಅಂತ ಪ್ರತಿ ಬ್ಯಾಂಕಿಗೆ ಒಂದು ನ್ಯೂ ಒನ್ ನ್ಯೂ ವಿಂಗನ್ನು ಆರಂಭ ಮಾಡಿದ್ರು.
ಇದು ಎರಡನೇ ಭಾಗ. ಮೂರನೇದು ಆರ್ ಅಂತ ಹೇಳಿದರೆ ರೀಕ್ಯಾಪಿಟಲೈಸೇಷನ್, ಅಂದರೆ ಬ್ಯಾಂಕ್ಗಳಿಗೆ ಪುನರ್ ಬಂಡವಾಳ ಹೂಡಿಕೆ. ಯಾಕೆ ಹೂಡಬೇಕು? ಅವರಲ್ಲಿ ಲಾಭ ಇರುತ್ತೆ, ಬಂಡವಾಳ ಹೂಡಿಕೆ ಈಕ್ವಿಟಿ ಇರುತ್ತಲ್ವ. ಆವಾಗಲೇ ಹೇಳಿದೆ, ಸುಮಾರು ಒಂದು ಹದಿನೈದರಿಂದ ಇಪ್ಪತ್ತು ಲಕ್ಷ ಕೋಟಿ ರೂಪಾಯಿ ಕೆಟ್ಟ ಸಾಲಗಳಾಗಿತ್ತು ಅಂತ. ಇದಕ್ಕೆ ಇವರು ರೈಟ್ ಆಫ್ ಪ್ರಾವಿಷನ್ ಮಾಡಬೇಕಲ್ವ. ಈ ಹಿನ್ನೆಲೆಯಲ್ಲಿ ರಾಷ್ಟ್ರೀಕೃತ ಬ್ಯಾಂಕ್ಗಳಲ್ಲಿ ಈಕ್ವಿಟಿ ಮತ್ತು ನೆಟ್ವರ್ತ್ ಅಂತ ಏನು ಹೇಳ್ತೀವಿ, ಟೋಟಲ್ ಎರೋಡ್ ಆಗುವಂತಹ ಪರಿಸ್ಥಿತಿ ಬಂದಿತ್ತು. ಆದ್ದರಿಂದ ಮೋದಿ ಸರ್ಕಾರ ಪುನರ್ಬಂಡವಾಳ ಹೂಡಿಕೆ ಮಾಡಬೇಕಾಗಿತ್ತು. ಸ್ನೇಹಿತರೆ, ಸಾವಿರದ ಒಂಬೈನೂರ ಎಪ್ಪತ್ತೈದರಿಂದ ಎರಡು ಸಾವಿರದ ಐದರ ತನಕ, ಅಂದರೆ ಆ ಮೂವತ್ತು ವರ್ಷಗಳಲ್ಲಿ ರಾಷ್ಟ್ರೀಕೃತ ಬ್ಯಾಂಕುಗಳಿಗೆ ಕೇಂದ್ರ ಸರ್ಕಾರ ಮೂವತ್ತೈದು ಸಾವಿರ ಕೋಟಿ ರೂಪಾಯಿಗಳನ್ನು ಪುನರ್ಬಂಡವಾಳ ಹೂಡಿಕೆಗೆ, ಅಂದರೆ ರೀಕ್ಯಾಪಿಟಲೈಸೇಷನ್ಗೆ ಕೊಟ್ಟಿದೆ. ಮೂವತ್ತು ವರ್ಷಗಳಲ್ಲಿ ಮೂವತ್ತೈದು ಸಾವಿರ ಕೋಟಿ ರೂಪಾಯಿ. ನರೇಂದ್ರ ಮೋದಿ ಸರ್ಕಾರ ಅಧಿಕಾರಕ್ಕೆ ಬಂದ ನಂತರ ಎರಡು ಸಾವಿರದ ಆರರಿಂದ ಎರಡು ಸಾವಿರದ ಹನ್ನೆರಡರವರೆಗಿನ ಆರು ವರ್ಷಗಳ ಕಾಂಗ್ರೆಸ್ ಸರ್ಕಾರದ ಕರ್ಮಕಾಂಡ ಏನಿದೆ, ಅಲ್ಲಾಗಿರುವ ಸಮಸ್ಯೆಯನ್ನು ಬಗೆಹರಿಸಲಿಕ್ಕೋಸ್ಕರ ಎರಡು ಸಾವಿರದ ಹದಿನಾರರಿಂದ ಎರಡು ಸಾವಿರದ ಇಪ್ಪತ್ತೊಂದರ ಒಳಗಡೆ ಐದು ವರ್ಷದಲ್ಲಿ ಮೂರು ಲಕ್ಷದ ಹತ್ತು ಸಾವಿರ ಕೋಟಿ, I repeat this data, ಎರಡು ಸಾವಿರದ ಹದಿನಾರರಿಂದ ಎರಡು ಸಾವಿರದ ಇಪ್ಪತ್ತೊಂದರ ಐದು ವರ್ಷಗಳಲ್ಲಿ ಮೋದಿ ಸರ್ಕಾರ ಮೂರು ಲಕ್ಷದ ಹತ್ತು ಸಾವಿರ ಕೋಟಿ ರೂಪಾಯಿಗಳ ಪುನರ್ಬಂಡವಾಳ ಹೂಡಿಕೆಗೆ ಪ್ರೊವೈಡ್ ಮಾಡಿದೆ. ಇದರಿಂದ ಏನಾಯಿತು ಗೊತ್ತಾ? ಕ್ಯಾಪಿಟಲ್ ಅಡಿಕ್ವಸಿ ರೇಷಿಯೋ ಇಂಪ್ರೂವ್ ಆಯಿತು, P C R ratio, provision coverage ratio massive ಆಗಿ ಇಂಪ್ರೂವ್ ಆಯಿತು. ಇದರಿಂದಾಗಿ tier two capital, tier three capital raise ಮಾಡಲಿಕ್ಕೆ ಅನುಕೂಲ ಆಯಿತು. ವಿದೇಶದಲ್ಲಿ ಬಾಂಡ್ಸ್ಗಳನ್ನು ರೈಸ್ ಮಾಡಲಿಕ್ಕೆ ರಾಷ್ಟ್ರೀಕೃತ ಬ್ಯಾಂಕ್ಗಳಿಗೆ, ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾಗೆ ಅನುಕೂಲ ಆಯಿತು. ಇದರ ಪರಿಣಾಮ ಏನು ಅಂದರೆ, ಈ ಬ್ಯಾಂಕ್ಗಳಿಗೆ ದೇಶದ ಅಭಿವೃದ್ಧಿಯ ದೃಷ್ಟಿಯಿಂದ ಉತ್ತಮ ಕೈಗಾರಿಕೋದ್ಯಮಿಗಳಿಗೆ ಸಾಲ ಕೊಡಲಿಕ್ಕೆ ಯಾವುದೇ ರೀತಿ ತೊಂದರೆಯಾಗಿಲ್ಲ. ಈ ಸಮಸ್ಯೆಗಳ ನಡುವೆಯೂ ಸಹ ಭಾರತ ಐದು ವರ್ಷಗಳ ಕಾಲ ಅಭಿವೃದ್ಧಿಯ ದರದಲ್ಲಿ ಜಗತ್ತಿನಲ್ಲೇ ಅಗ್ರಸ್ಥಾನದಲ್ಲಿರಲಿಕ್ಕೆ ಈ ಒಂದು ಪುನರ್ಬಂಡವಾಳ ಪುನರ್ಬಂಡವಾಳ ಹೂಡಿಕೆಯೇ ಮೂಲ ಕಾರಣ ಸ್ನೇಹಿತರೆ. ನಾಲ್ಕನೇದು ಮೋಸ್ಟ್ ಇಂಪಾರ್ಟೆಂಟ್ ಥಿಂಗ್ ಅಂತ ಹೇಳಿದ್ರೆ ರಿಫಾರ್ಮ್ಸ್. ಈ ಒಂದು ಸಮಸ್ಯೆಯನ್ನು ಮೋದಿ ಸರ್ಕಾರ ಬಗೆಹರಿಸ್ತಾ ಇದೆ. ಆದರೆ ಇನ್ಮುಂದೆ ಯಾವ ಕಾರಣಕ್ಕೂ ಸಹ ಈ ಬ್ಯಾಂಕ್ಗಳಲ್ಲಿ ಜನಸಾಮಾನ್ಯರ ಸಾಲ, ಡೆಪಾಸಿಟ್ ಠೇವಣಿ ಏನಿದೆ ಅದನ್ನು ಕೊಳ್ಳೆ ಹೊಡೆಯುವಂಥವರು, ಈ ವಂಚಕರು ಬರಬಾರ್ದು, ಕ್ರೋನಿ ಬಂಡವಾಳಶಾಹಿಗಳಿಗೆ ಇನ್ನೊಮ್ಮೆ ಅವಕಾಶ ಸಿಗಬಾರ್ದು ಅನ್ನೋ ಕಾರಣಕ್ಕೋಸ್ಕರ ಅನೇಕ ಸುಧಾರಣೆಗಳನ್ನು ಜಾರಿಗೆ ತಂದರು. ಅದರಲ್ಲಿ ಪ್ರಮುಖವಾಗಿರುವಂತಹದ್ದು ಪ್ರಾಂಪ್ಟ್ ಕರೆಕ್ಟಿವ್ ಆ್ಯಕ್ಷನ್ ಫ್ರೇಮ್ವರ್ಕ್ ಅಂತ, ಪಿ ಸಿ ಎ ಫ್ರೇಮ್ವರ್ಕ್ ಅಂತ. ಬ್ಯಾಂಕ್ಗಳಲ್ಲಿ ಒಂದು ಸಲ ಏನೋ ದೊಡ್ಡ ಪ್ರಾಬ್ಲಮ್ ಇದೆ ಅಂತ ಗೊತ್ತಾದ ಕೂಡಲೇ, ಫಾರ್ ಎಕ್ಸಾಂಪಲ್ ಎರಡು ಸಾವಿರದ ಹದಿನೇಳು ಹದಿನೆಂಟರಲ್ಲಿ ಹನ್ನೊಂದು ರಾಷ್ಟ್ರೀಕೃತ ಬ್ಯಾಂಕ್ಗಳನ್ನು ಪ್ರಾಂಪ್ಟ್ ಕರೆಕ್ಟಿವ್ ಆ್ಯಕ್ಷನ್ ಅನ್ನೋ ಒಂದು ವ್ಯವಸ್ಥೆಗೆ ಒಳಪಡಿಸಿದ್ರು. ಅಲ್ಲಿ ಏನಾಗುತ್ತೆ ಅಂದರೆ, ಮೊದಲನೇದಾಗಿ ಡೆಪಾಸಿಟ್ಗಳ ಮೇಲೆ ಲೋನ್ ಕೊಡೋದು ಬಿಟ್ಟರೆ ಇನ್ನು ಯಾವುದೇ ಸಾಲ, ಇವನ್ ಐದು ಸಾವಿರ ರೂಪಾಯಿ ಸಾಲ ಸಹ ಕೊಡಲಿಕ್ಕೆ ಅವ್ರಿಗೆ ಹಕ್ಕಿರೋದಿಲ್ಲ. ಅವರೆಲ್ಲ ರಿಕವರಿ ಮಾಡಬೇಕು. ಏನೇನು ಒಳಗಡೆ ಲೂಪ್ ಹೋಲ್ಸ್ ಇರುತ್ತೋ, ಏನೇನು ತೊಂದರೆ ಆಗಿರುತ್ತೋ ಅವೆಲ್ಲವನ್ನು ಸರಿಪಡಿಸಬೇಕು. ವಿತಿನ್ the next twenty ಮಂತ್ಸ್ನಲ್ಲಿ ಈ ಹನ್ನೊಂದು ರಾಷ್ಟ್ರೀಕೃತ ಬ್ಯಾಂಕ್ಗಳು ಪ್ರಾಂಪ್ಟ್ ಕರೆಕ್ಟಿವ್ ಆ್ಯಕ್ಷನ್ನಿಂದ ಸರಿಪಡಿಸ್ಕೊಂಡು ಹೊರಗಡೆ ಬಂದರು. ಈಗ ಯಾವುದೇ ಬ್ಯಾಂಕು ಪಿ ಸಿ ಐ ವ್ಯವಸ್ಥೆಯಲ್ಲಿಲ್ಲ. ಎರಡನೇದಾಗಿ ಮರ್ಜರ್ ಆ್ಯಂಡ್ ಅಕ್ವಿಸಿಷನ್ಸ್. ಬ್ಯಾಂಕ್ಗಳಲ್ಲಿ ಕೆಟ್ಟ ಸಾಲಗಳಿಲ್ಲದೆ ಇರ್ಬೋದು, ಫ್ರಾಡ್ ಇಲ್ಲದೆ ಇರ್ಬೋದು, ಆದರೆ ಬ್ಯಾಂಕ್ ವೀಕ್ ಆಗಿರುತ್ತೆ. ಆದ್ದರಿಂದ ಸ್ಟ್ರಾಂಗ್ ರಾಷ್ಟ್ರೀಕೃತ ಬ್ಯಾಂಕ್ಗಳನ್ನು ವೀಕ್, ದುರ್ಬಲವಾಗಿರುವಂತಹ ರಾಷ್ಟ್ರೀಕೃತ ಬ್ಯಾಂಕ್ಗಳಿಗೆ ಮರ್ಜ್ ಮಾಡಿದ್ರು. ಮರ್ಜರ್ ಆ್ಯಂಡ್ ಕನ್ಸಾಲಿಡೇಷನ್ ಅಂತ ಕರಿತೀವಿ. ಇದರಿಂದಾಗಿ ಯಾವುದೇ ರಾಷ್ಟ್ರೀಕೃತ ಬ್ಯಾಂಕ್ ಇರಲಿ, ಸಾಲ ಅದ್ಭುತವಾಗಿ ಸಿಗತ್ತೆ, ಅವೆಲ್ಲವೂ ದೃಢವಾಗಿದೆ. ಮೂರನೇದಾಗಿ ಎಸ್ ಎಫ್ ಐ ಒ ಅಂದರೆ ಸೀರಿಯಸ್ ಫ್ರಾಡ್ ಇನ್ವೆಸ್ಟಿಗೇಷನ್ ಆಫೀಸ್ ಅನ್ನೋದು, ಇದರ ಜೊತೆಯಲ್ಲಿ ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್, ಜಾರಿ ನಿರ್ದೇಶನಾಲಯ, ಇವೆರಡರ ಮೂಲಕ ಬ್ಯಾಂಕ್ಗಳನ್ನು ವಂಚಿಸುವವರನ್ನು, ಬ್ಯಾಂಕಿಗೆ ಟೋಪಿ ಹಾಕಬೇಕು ಅನ್ನೋಂಥ ಇರ್ತಾರಲ್ಲ ಈ ಕ್ರೋನಿ ಬಂಡವಾಳಶಾಹಿಗಳಿಗೆ, ವಂಚನೆಯಾದಾಗ ಅದರ ಬಗ್ಗೆ ತನಿಖೆ ಮಾಡಿ ಸತ್ಯ ಅಂತ ಅನಿಸ್ತು ಅಂದರೆ ಮೊಕದ್ದಮೆ ಹೂಡುವಂತಹ ಒಂದು ನೂತನ ವ್ಯವಸ್ಥೆ ಈಗ ಬ್ಯಾಂಕ್ಗಳಲ್ಲಿ ಬಂದಿದೆ. ಇಷ್ಟೇ ಅಲ್ಲ, ಬ್ಯಾಂಕ್ಗಳಲ್ಲಿ ಚೇರ್ಮನ್ನು, ಮ್ಯಾನೇಜಿಂಗ್ ಡೈರೆಕ್ಟರ್ಗಳು, ಚೀಫ್ ಫೈನಾನ್ಷಿಯಲ್ ಆಫೀಸರ್ಸ್, ಈ ಎಲ್ಲ ನೇಮಕಾತಿಗಳಲ್ಲಿ ಅವರ ಎಫಿಷಿಯನ್ಸಿ, ಅವರ ಪ್ರಾಮಾಣಿಕತೆ ಹಾಗೂ ಅರ್ಹತೆ, ಇದರ ಜೊತೆಗೆ ಕಾರ್ಯಕ್ಷಮತೆ, ಇವೆಲ್ಲವುಗಳನ್ನು ಪರಿಗಣಿಸುವಂತಹ ಒಂದು ಕಾರ್ಯಸೂಚಿಯನ್ನು ಮೋದಿ ಸರ್ಕಾರ ಜಾರಿಗೆ ತಂದಿದೆ. ಈ ಎಲ್ಲ ನಿರಂತರ ಒಂಬತ್ತು ವರ್ಷಗಳ ಪರಿಶ್ರಮದಿಂದಾಗಿ ಇವತ್ತು ರಾಷ್ಟ್ರೀಕೃತ ಬ್ಯಾಂಕ್ಗಳು ಪುನರುತ್ಥಾನಗೊಂಡಿವೆ. ಸ್ನೇಹಿತರೆ, ಇದರ ಪರಿಣಾಮ ಏನು ಗೊತ್ತಾ? ಕಳೆದ ಒಂಬತ್ತು ವರ್ಷಗಳಲ್ಲಿ ಹತ್ತು ಲಕ್ಷದ ಹದಿನಾರು ಸಾವಿರ ಕೋಟಿ ರೂಪಾಯಿ ರೈಟ್ ಆಫ್ ಆದ ಸಾಲಗಳನ್ನು ಮೋದಿ ಸರ್ಕಾರ ವಸೂಲಾತಿ ಮಾಡಿದೆ. ನೆನಪಿರಲಿ, ರೈಟ್ ಆಫ್ ಅಂದರೆ ಸಾಲ ಮನ್ನಾ ಅಲ್ಲ, ಇದು ಬ್ಯಾಂಕಿನ ಒಳಗಡೆ ಮಾಡಿಕೊಳ್ಳುವಂತಹ ಒಂದು ಅಡ್ಜಸ್ಟ್ಮೆಂಟ್ ವ್ಯವಸ್ಥೆ ಅಷ್ಟೇ. ಹತ್ತು ಲಕ್ಷದ ಹದಿನಾರು ಸಾವಿರ ಕೋಟಿ ರೂಪಾಯಿ ರೈಟ್ ಆಫ್ ಆದ ಸಾಲಗಳನ್ನು ಮೋದಿ ಸರ್ಕಾರ ವಸೂಲಾತಿ ಮಾಡಿದೆ. ಸ್ನೇಹಿತರೆ, ಯಾವ ರಾಷ್ಟ್ರೀಕೃತ ಬ್ಯಾಂಕ್ಗಳು ಎರಡು ಸಾವಿರದ ಹದಿನಾಲ್ಕರಲ್ಲಿ ಮುಳುಗಿ ಹೋಗುವ ಪರಿಸ್ಥಿತಿಯಲ್ಲಿದ್ವೋ ಅದೇ ರಾಷ್ಟ್ರೀಕೃತ ಬ್ಯಾಂಕ್ಗಳು ಇಂದು ಪುನಶ್ಚೇತನಗೊಂಡು ಅಸಾಧಾರಣ ಪ್ರಗತಿಯನ್ನು ಸಾಧಿಸ್ತಿದೆ. ಯಾವ ಮಟ್ಟಕ್ಕೆಂದರೆ ಎರಡು ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ಮೂರರಲ್ಲಿ ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾದೊಂದಿಗೆ ಇಪ್ಪತ್ತು ಎಲ್ಲ ರಾಷ್ಟ್ರೀಕೃತ ಬ್ಯಾಂಕ್ಗಳು ಸೇರಿದಂತೆ ದಾಖಲೆ ಮಟ್ಟದಲ್ಲಿ, ಅಂದರೆ ಸುಮಾರು ಒಂದು ಲಕ್ಷದ ನಾಲ್ಕು ಸಾವಿರ ಕೋಟಿ ರೂಪಾಯಿ ನಿವ್ವಳ ಲಾಭ ಮಾಡಿವೆ. This is the record achievement ಸ್ನೇಹಿತರೆ. ಇವರಿಗೆ ಈಗ ಪ್ರತಿ ವರ್ಷ ಸಾವಿರಾರು ಕೋಟಿ ರೂಪಾಯಿ ಡಿವಿಡೆಂಡ್ ಬರ್ತಾ ಇದೆ. ಈ ಹಣವನ್ನು ಪ್ರಧಾನಮಂತ್ರಿ ಗರೀಬ್ ಕಲ್ಯಾಣ್ ಅನ್ನ ಯೋಜನೆಗೆ ಬಳಸಲಾಗ್ತಾ ಇದೆ. ನನಗೆ ತುಂಬ ಖುಷಿಯಾಗಿರೋದು ಏನು ಗೊತ್ತಾ ಸ್ನೇಹಿತರೆ? Look at the world. ಅಮೇರಿಕದಲ್ಲಿ ಎರಡು ಸಾವಿರದ ಇಪ್ಪತ್ತ್ಮೂರರ ಮಾರ್ಚ್ ತಿಂಗಳಲ್ಲಿ ಒಂದೇ ವಾರದಲ್ಲಿ ಮೂರು ಬ್ಯಾಂಕ್ಗಳು ಮುಳುಗಿ ಹೋದ್ವು. Silicon Valley Bank, Signature Bank, Silver Gate Bank, ಈ ಮೂರು ಬ್ಯಾಂಕ್ಗಳು ಮುಳುಗಿ ಹೋದ್ವು. ಅಷ್ಟೇ ಅಲ್ಲ, ಇತ್ತೀಚೆಗೆ ಫೆಡರಲ್ ಡೆಪಾಸಿಟ್ ಇನ್ಶೂರೆನ್ಸ್ ಕಾರ್ಪೊರೇಷನ್ನಿನ ಚೇರ್ಮನ್ ಅವರು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ, ಅಮೇರಿಕದ ರೀಜನಲ್ ಬ್ಯಾಂಕ್ಗಳಲ್ಲಿ ಸೀರಿಯಸ್ ಸಮಸ್ಯೆಗಳಿದೆ ಅಂತ. Go to China.
ಚೈನಾದಲ್ಲಿ ಮುನ್ನೂರು ರೀಜನಲ್ ಬ್ಯಾಂಕ್ಗಳ ಈಕ್ವಿಟಿ ಮತ್ತು ನೆಟ್ವರ್ತು ಎರೋಡ್ ಆಗಿದೆ. ಗೋ ಟು ಸ್ವಿಟ್ಜರ್ಲೆಂಡ್, ಯಾಕಂದರೆ ಬ್ಲ್ಯಾಕ್ ಮನಿಯನ್ನು ಇದು ಸೇಫ್ ಹೆವನ್ ಅಂತ ಇಡುವಂಥ ಜಾಗ ಅಲ್ವಾ. ನೂರ ಅರವತ್ತ ಮೂರು ವರ್ಷಗಳ ಇತಿಹಾಸ ಇರುವಂತಹ ಸ್ವೀ ಸ್ವಿಟ್ಜರ್ಲೆಂಡ್ ಮೂಲದ ಕ್ರೆಡಿಟ್ ಸುಯೇಸ್ ಅನ್ನೋ ಒಂದು ಒಂದು ಟ್ರಿಲಿಯನ್ ಡಾಲರ್ ಅಸೆಟ್ ಇತ್ತು ಇದರ ಒಂದು ಹತ್ತು ವರ್ಷದ ಹಿಂದೆ. ಆ ಒಂದು ಬ್ಯಾಂಕು ಕ್ರೆಡಿಟ್ ಸುಯೇಸ್ ಬ್ಯಾಂಕ್ ಎರಡು ಸಾವಿರದ ಇಪ್ಪತ್ತ್ಮೂರರ ಮಾರ್ಚ್ನಲ್ಲಿ ಮುಳುಗಿ ಹೋಗಿದೆ. ಇಂತಹ ಒಂದು ಪರಿಸ್ಥಿತಿ ಇಡೀ ಜಗತ್ತಿನಲ್ಲಿ ಸ್ನೇಹಿತರೆ, there is a banking crisis, there is a financial crisis. Bharat ಇವತ್ತು ಕ್ಷೇಮವಾದ ದ್ವೀಪದಂತಿದೆ. ಭಾರತದ ಬ್ಯಾಂಕ್ಗಳಲ್ಲಿ ಕ್ಯಾಪಿಟಲ್ ಅಡಿಕ್ವಸಿ ರೇಷಿಯೋ ಅದ್ಭುತವಾಗಿದೆ. ಪಿ ಸಿ ಆರ್ ಅಂದರೆ ಪ್ರಾವಿಷನ್ ಕವರೇಜ್ ರೇಷಿಯೋ ಐವತ್ತೆಂಟು ಪರ್ಸೆಂಟಿಗೆ ಬಂದಿತ್ತು, ಐವತ್ನಾಲ್ಕು ಪರ್ಸೆಂಟ್ ತನಕನೂ ಎರಡು ಸಾವಿರದ ಹದಿನಾಲ್ಕರಲ್ಲಿ. ಇವತ್ತು ಅದು ತೊಂಬತ್ತು ಪರ್ಸೆಂಟನ್ನು ದಾಟಿದೆ. ಇಷ್ಟೇ ಅಲ್ಲ, ಜಗತ್ತಿನಲ್ಲಿ ಸದೃಢವಾದ ಬ್ಯಾಂಕಿಂಗ್ ವ್ಯವಸ್ಥೆ ಇರುವಂತಹ ದೇಶಗಳಲ್ಲಿ ಭಾರತವೂ ಸಹ ಒಂದು. ನಮ್ಮ ನಾನ್ ಪರ್ಫಾರ್ಮಿಂಗ್ ಅಸೆಟ್ಸು ಹದಿನಾಲ್ಕೂವರೆ ಪರ್ಸೆಂಟ್ ಇತ್ತು ಆವಾಗ. Today it has come down to two and half percent. Net non performing assets ಎಷ್ಟಿದೆ ಗೊತ್ತಾ? Zero point six percent. ಇದು ವಾಸ್ತವಿಕ ಸಂಖ್ಯೆಗಳು. I tell you one more thing, write off ಅಂದರೆ ಸಾಲ ಮನ್ನಾ ಅಲ್ಲ. ಇದನ್ನು ಜನರಲ್ಲಿ ಒಂದು ತಪ್ಪು ಕಲ್ಪನೆಯನ್ನು ಸೃಷ್ಟಿ ಮಾಡಲಿಕ್ಕೋಸ್ಕರ ಕೈಗಾರಿಕೋದ್ಯಮಿಗಳಿಗೆ ಮಾತ್ರ ಸಾಲ ಮನ್ನಾ ಮಾಡ್ತಿದ್ದಾರೆ, ನಮಗೆ ಸಾಲ ಮನ್ನಾ ಮಾಡ್ತಾ ಇಲ್ಲ ಒಂದು ಈ ತಪ್ಪು ಕಲ್ಪನೆ ಬರಬೇಕು, ಮೋದಿ ವಿರುದ್ಧ ಅವರಿಗೆ ಕೆಟ್ಟ ಅಭಿಪ್ರಾಯ ಬರಬೇಕು ಅನ್ನೋ ಮಾಡ್ತಾ ಇರೋ ಒಂದು ಹುನ್ನಾರ ಅಂತ ಅನಿಸುತ್ತೆ. ಸ್ನೇಹಿತರೆ, ಸಾಲ ಮನ್ನಾಕ್ಕೆ ಏನಂತಾರೆ ಗೊತ್ತಾ? ವೇವ್ ಆಫ್ ಅಂತ ಕರೀತಾರೆ, ರೈಟ್ ಆಫ್ ಅಂತ ಕರೀದಿಲ್ಲ. ಸುಸ್ತಿದಾರರಿಗೆ ಸುಸ್ತಿದಾರರು ಸಾಲ ಮರುಪಾವತಿ ಮಾಡದೇ ಇದ್ದಾಗ ಬ್ಯಾಂಕ್ಗಳು ಅವರ ಮೇಲೆ ಕಾನೂನು ಕ್ರಮಗಳನ್ನು ತೆಗೆದುಕೊಳ್ಳುತ್ತೆ. ಅದಾದ ನಂತರದಲ್ಲಿ ಶಾಸನಾಪೇಕ್ಷಿತ ಕಾರಣಗಳಿಗೋಸ್ಕರ ಬ್ಯಾಂಕ್ಗಳು ಲೆಡ್ಜರ್ ಮತ್ತು ಅಕೌಂಟ್ಸ್ಗಳನ್ನು ಸರಿದೂಗಿಸ್ಲಿಕ್ಕೋಸ್ಕರ ತಮ್ಮ ಪ್ರಾಫಿಟ್ಟಿನ ಭಾಗದಿಂದ, ತಮ್ಮ ಪ್ರಾಫಿಟ್ ಖಾತೆಯಿಂದ ಹಣವನ್ನು ವರ್ಗಾವಣೆ ಮಾಡ್ತಾರೆ. ಇದಕ್ಕೆ ರೈಟ್ ಆಫ್ ಅಂತ ಕರೀತಾರೆ. ಈ ಹಣ ಪೇ ಆಗೋದು ಯಾವಾಗ ಅಂದರೆ, let me tell you, ಈಗ ಭೂಷಣ್ ಸ್ಟೀಲ್ ಮೂವತ್ತ ಐದು ಸಾವಿರದ ಐನೂರು ಕೋಟಿ ರೂಪಾಯಿಗಳನ್ನು ಇದು ಟ್ರಾನ್ಸ್ಫರ್ ಮಾಡಿದ್ರು ಪ್ರಾಫಿಟ್ ಆ್ಯಂಡ್ ಲಾಸ್ ಅಕೌಂಟಿಂದ, ಬ್ಯಾಂಕ್ಗಳ ಪ್ರಾಫಿಟ್ ಅಕೌಂಟಿಂದ ವರ್ಗಾವಣೆ ಮಾಡಿದ್ದು, ಅಂದರೆ ರೈಟ್ ಆಫಿಗೆ. ಭೂಷಣ್ ಸ್ಟೀಲ್ ಅಕೌಂಟನ್ನು ಹರಾಜಿನಲ್ಲಿ ಟಾಟಾ ಸ್ಟೀಲ್ ಅವರು ಪರ್ಚೇಸ್ ಮಾಡಿದ್ರು ಮೂವತ್ತೈದು ಸಾವಿರದ ಆರುನೂರು ಕೋಟಿಗೆ. ಆ ಹಣ ಈಗ ಬ್ಯಾಂಕ್ಗಳ ಪ್ರಾಫಿಟ್ ಅಕೌಂಟಿಗೆ ಬರುತ್ತೆ. ಅಂದರೆ ರಿಕವರಿ ಮಾಡಿದಾಗ ಎಲ್ಲ ಬರ್ತಾ ಇರುತ್ತೆ, ಯೋಚನೆ ಮಾಡಬೇಕಾಗಿಲ್ಲ. ನನಗೆ ಇನ್ನೊಂದು ಬೇಸರ ಆಗಿರೋ ಸಂಗತಿ ಏನು ಅಂದರೆ, ಮಾನ್ಯ ರಾಹುಲ್ ಗಾಂಧಿಯವರು ಈ ದೇಶದ ಪಾರ್ಲಿಮೆಂಟಿನ ಲೋಕಸಭೆಯ ವಿರೋಧ ಪಕ್ಷದ ನಾಯಕರು, ಉನ್ನತ ಸ್ಥಾನದಲ್ಲಿರೋರು. ಭಾರತದಿಂದ ಒಳಗಡೆ ಏನೇ ಭಿನ್ನಾಭಿಪ್ರಾಯ ಇರಲಿ, ಹೊರಗಡೆ ಹೋದಾಗ ನಾವು ಒಂದು ಅಂತ ತೋರಿಸ್ಕೊಳ್ಬೇಕು. ಅದು ಬಿಟ್ಟು ಅಲ್ಲಿ ಹೋಗಿ ಅದು ಸಹ ಹೇಳಿರೋದು ಯಾವ ರೀತಿ? ಸತ್ಯ ಅಲ್ಲ, ಸತ್ಯದ ಮೇಲೆ ತಲೆ ಮೇಲೆ ಹೊಡೆದ ಥರ ಸುಳ್ಳು ಹೇಳಿದ್ದಾರೆ. ಹದಿನಾರು ಲಕ್ಷ ಕೋಟಿ ರೂಪಾಯಿ my friends, ಇದು ವೇವ್ ಆಫ್ ಆಗಿಲ್ಲ, ರೈಟ್ ಆಫ್ ಆಗಿರೋದು, ಅದೆಲ್ಲವೂ ರಿಕವರಿ ಆಗ್ತಾ ಇದೆ. I don't know why they are making so much of allegations. ಬೇಸರ ಆಗೋದು ಯಾಕೆ ಗೊತ್ತಾ? ಸಾವಿರದ ಒಂಬೈನೂರ ತೊಂಬತ್ನಾಲ್ಕರಲ್ಲಿ ಕಾಂಗ್ರೆಸ್ ಸರ್ಕಾರ ಭಾರತದ ಕೇಂದ್ರದಲ್ಲಿ ಅಧಿಕಾರದಲ್ಲಿದ್ದಾಗ ಪಿ ವಿ ನರಸಿಂಹರಾವ್ ಅವರು ಪ್ರಧಾನಮಂತ್ರಿಯಾಗಿದ್ದರು, ಅಟಲ್ ಬಿಹಾರಿ ವಾಜಪೇಯಿ ಅವರು ಅಪೋಸಿಷನ್ ಲೀಡರ್ ಆಗಿದ್ದರು. ಆ ಸಂದರ್ಭದಲ್ಲಿ ಜಿನೇವಾದಲ್ಲಿ ನಡೆದ United Nations Commission on Human Rights ಅವರ ಒಂದು ಸೆಷನ್ಸ್ ನಡೀತು. ಅಲ್ಲಿ ಒಂದು ರೆಸಲ್ಯೂಷನ್ ಇಟ್ಟಿದ್ದರು ಹ್ಯೂಮನ್ ಕಾಶ್ಮೀರದಲ್ಲಿ ಹ್ಯೂಮನ್ ರೈಟ್ಸ್ ವೈಲೇಷನ್ ಬಗ್ಗೆ. ಪಾಕಿಸ್ತಾನ ಇದ್ರ ಬಗ್ಗೆ ಒಂದು ದೊಡ್ಡ ಪ್ಲ್ಯಾನ್ ಮಾಡಿತ್ತು. ಇಸ್ಲಾಮಿಕ್ ಆರ್ಗನೈಸೇಷನ್ಗಳ ಸಪೋರ್ಟ್ಗಳನ್ನು ತೆಗೆದುಕೊಂಡು ಭಾರತವನ್ನು ಸೆನ್ಸಾರ್ ಮಾಡಬೇಕು. ಅದಾಯಿತು ಅಂತ ಹೇಳಿದರೆ ಸೆಕ್ಯೂರಿಟಿ ಕೌನ್ಸಿಲಿಗೆ ಹೋಗುತ್ತೆ, ಅಲ್ಲಿ ಭಾರತದ ಮೇಲೆ ಎಕನಾಮಿಕ್ ಸ್ಯಾಂಕ್ಷನ್ಸ್ಗಳನ್ನು ತರ್ಬೋದು. ನೆನ್ಪಿಟ್ಕೊಳ್ಳಿ, ಅದಾಯಿತು ಅಂದರೆ ಸಾವಿರದ ಒಂಬೈನೂರ ತೊಂಬತ್ತೊಂದರಲ್ಲಿ ಚಿನ್ನವನ್ನು ಅಡ ಇಟ್ಟು ಒಂದು ಸ್ವಲ್ಪ ಹೊರಗಡೆ ಬಂದು ಸಾಲ ತಗೊಂಡು ಉಸಿರಾಡ್ತಾ ಇರುವಂಥ ದೇಶ. ಈ ರೀತಿ ಇನ್ನೊಂದು ಪರಿಸ್ಥಿತಿ ಬಂದರೆ ಅವಾಗ ಮಾಡಿದ್ದೇನು ಗೊತ್ತಾ? ಪಿ ವಿ ನರಸಿಂಹರಾವ್ ಅವರು ವಿರೋಧ ಪಕ್ಷದ ನಾಯಕರಾದ ಅಟಲ್ ಬಿಹಾರಿ ವಾಜಪೇಯಿ ಅವರನ್ನು ಆ ಡೆಲಿಗೇಷನ್ನಿಗೆ ನಾಯಕರನ್ನಾಗಿ, ಅದನ್ನು ಡೆಲಿಗೆ ಅದರ ಚೀಫ್ ಆಗಿ ಕಳಿಸಿದ್ರು. ಅದ್ಭುತವಾಗಿ ಜಿನೇವಾದಲ್ಲಿ ನಡೆದಿರುವಂತಹ ಆ ಒಂದು ಸೆಷನ್ನಲ್ಲಿ ಅದ್ಭುತವಾಗಿ ಹ್ಯಾಂಡ್ಲ್ ಮಾಡಿದ್ರು. ಎಷ್ಟು ಅದ್ಭುತವಾಗಿ ಹ್ಯಾಂಡ್ಲ್ ಮಾಡಿದ್ರು ಅಂದರೆ ಆ ಟೀಮು, ಡೆಲಿಗೇಟ್ಸ್ ಟೀಮು ಇವರೆಲ್ಲ ಹೋಗಿದ್ರಲ್ಲ, ಇವರೆಲ್ಲ ವಾಪಸ್ ಬಂದಾಗ ಈ ವರ್ಲ್ಡ್ ಕಪ್ ಕ್ರಿಕೆಟ್ ಗೆದ್ದಾಗ ನಿಮಗೆ ಎಷ್ಟು ಒಂದು ವೈಭವದ ನಿಮಗೆ ಒಂದು ವೆರಿ welcome ಅನ್ನೋ ಸಿಗುತ್ತೋ ಆ ರೀತಿ ಅವರನ್ನೆಲ್ಲ ನಾವು ಬರಮಾಡ್ಕೊಂಡ್ವಿ. ಇದು ಯಾಕೆ ಹೇಳಿದ್ವಿ ಅಂದರೆ, ನಾವು ವಿದೇಶಕ್ಕೆ ಹೋದಾಗ ನಮ್ಮ ದೇಶದ ಪರವಾಗಿ ನಾವು ಮಾತಾಡ್ತೀವಿ. ಹಾಗಿರೋ ಹೊತ್ತಿಗೆ ರ ದೇಶದ ವಿರೋಧ ಪಕ್ಷದ ನಾಯಕರು ಪಾರ್ಲಿಮೆಂಟ್ನಲ್ಲಿ, ಲೋಕಸಭೆಯಲ್ಲಿ ವಿರೋಧ ಪಕ್ಷದ ನಾಯಕರಾಗಿರುವ ರಾಹುಲ್ ಗಾಂಧಿಯವರು ಅಮೇರಿಕಕ್ಕೆ ಹೋದಾಗ ಇಲ್ಲ ಸಲ್ಲದ ಸುಳ್ಳು ಸ್ಟೇಟ್ಮೆಂಟನ್ನು ಕೊಡ್ತಾ ಇದ್ದಾರೆ ಮೋದಿ ಸರ್ಕಾರದ ವಿರುದ್ಧ. ನನಗೆ ಏನು ಹೇಳಬೇಕು ಅಂತ ಗೊತ್ತಾಗ್ತಾ ಇಲ್ಲ. ಕೊನೆಯದಾಗಿ ಒಂದು ಪ್ರಶ್ನೆ, ಒಂದು ವೇಳೆ ಒಂದು ವೇಳೆ ಎರಡು ಸಾವಿರದ ಹದಿನಾಲ್ಕರಲ್ಲಿ ನರೇಂದ್ರ ಮೋದಿ ಸರ್ಕಾರ ಅಧಿಕಾರಕ್ಕೆ ಬರದೇ ಇದ್ದರೆ ಏನಾಗ್ತಿತ್ತು? ನಾನು ಉತ್ಪ್ರೇಕ್ಷೆ ಮಾಡ್ತಾ ಇಲ್ಲ, trust me please, trust me. Bharat ಎರಡು ಸಾವಿರದ ಹದಿನೇಳು ಅಥವಾ ಹದಿನೆಂಟರ ಒಳಗಡೆ ಇನ್ನೊಂದು ಶ್ರೀಲಂಕಾ ಅಥವಾ ಇನ್ನೊಂದು ಪಾಕಿಸ್ತಾನ ಆಗ್ತಾ ಇದೆ ನಿಶ್ಚಯವಾಗಿ. ಎರಡು ಸಾವಿರದ ಹದಿನಾರರ ಒಳಗಡೆ ಸಮಗ್ರ ರಾಷ್ಟ್ರೀಕೃತ ಬ್ಯಾಂಕ್ಗಳು ಮುಳುಗಿ ಹೋಗುವ ಪರಿಸ್ಥಿತಿಗೆ ಬರ್ತಿದ್ವು. ಇವರಿಗೆ ಹ್ಯಾಂಡಲ್ ಮಾಡೋಕ್ಕಾಗ್ತಾ ಇರಲಿಲ್ಲ. ಕನಿಷ್ಠ ಅಂತ ಹೇಳಿದ್ರೆ ಭಾರತ ಇವತ್ತು ಏನು ವೆನಿಜುಲಾ ಇದೆ, ವೆನಿಜುಲಾದ ಒನ್ ಟೆಂತ್ ವೆನಿಜುಲಾ ಆಗ್ತಾ ಇತ್ತು. ಒನ್ ಟೆಂತ್ ವೆನಿಜುಲಾ ಅಂದರೆ ಏನು ಗೊತ್ತಾ? ಇವತ್ತು ಒನ್ ಡಾಲರಿಗೆ ಎಂಬತ್ತೆರಡು ರೂಪಾಯಿ ಇದೆ ಅಲ್ವಾ, ಕನಿಷ್ಠ ಅಂದರೆ ಎಂಟುನೂರು ರೂಪಾಯಿ ಆಗ್ತಾಯಿತ್ತು. ಒಂದು ಲೀಟ್ರ್ ಹಾಲಿನ ಬೆಲೆ ಮೂವತ್ತೆರಡು ರೂಪಾಯಿ ಇದೆ, ಅದು ಮುನ್ನೂರು ರೂಪಾಯಿ ದಾಟ್ತಿತ್ತು.
This were the situation. ಇದು ನಿಮಗೆ ಉತ್ಪ್ರೇಕ್ಷೆ ಅಂತ ಅನ್ಸ್ಬೋದು. Go back to two thousand thirteen, ಎರಡು ಸಾವಿರದ ಹದಿಮೂರರಲ್ಲಿ ಒಂದು ಡಾಲರಿಗೆ ಅರವತ್ತೆಂಟು ರೂಪಾಯಿ ಇತ್ತು, ಒಂದು ಡಾಲರಿಗೆ ಅರವತ್ತೆಂಟು ಬೋಲಿವರ್ ಇತ್ತು. ಬೋಲಿವರ್ ಅನ್ನುವಂತಹದ್ದು ವೆನಿಜುಲಾದ ಕರೆನ್ಸಿ. ಆದರೆ ಎರಡು ಸಾವಿರದ ಹದಿನಾಲ್ಕರಲ್ಲಿ ಭಾರತಕ್ಕೆ ನರೇಂದ್ರ ಮೋದಿ ಸರ್ಕಾರ ಅಧಿಕಾರಕ್ಕೆ ಬಂತು. ಆದರೆ ಅಲ್ಲಿ ಅದೇ ಸರ್ಕಾರ ಮುಂದುವರಿತು. ಪರಿಣಾಮ ಏನಾಯಿತು ಗೊತ್ತಾ? ಎರಡು ಸಾವಿರದ ಹತ್ತೊಂಬತ್ತರ ವೇಳೆಗೆ, ಹದಿನೆಂಟು ಅಥವಾ ಎರಡು ಸಾವಿರದ ಹತ್ತೊಂಬತ್ತರ ವೇಳೆಗೆ ಒಂದು ಡಾಲರ್ಗೆ ಅರವತ್ತೆಂಟು ಬೋಲಿವರ್ ಇದ್ದದ್ದು it became five lakhs bolivar ಅಥವಾ ಟೆನ್ ಲ್ಯಾಕ್ಸ್ ಬೋಲಿವರ್ ಆ ಮಟ್ಟಕ್ಕೆ. ಕಾರಣ ಏನು ಹೇಳಿ? ಇನ್ಫ್ಲೇಷನ್ನು ಲಕ್ಷ ಪರ್ಸೆಂಟ್, ನಮ್ಮಲ್ಲಿ ಐದು ಹತ್ತು ಪರ್ಸೆಂಟ್ ಅಂತೀವಲ್ಲ, ವೆನಿಜುಲಾದಲ್ಲಿ ಒನ್ ಲ್ಯಾಕ್ ಪರ್ಸೆಂಟ್ ಈ ಮಟ್ಟಕ್ಕೆ ಹೋಯ್ತು. ನಿಮಗೊಂದು ವಿಡಿಯೋ ಹಾಕ್ತಿದ್ದೀನಿ, ದಯವಿಟ್ಟು ನೋಡಿ.
Today, you need this amount of money to buy this cup of coffee. But the inflation has been so out of control in Venezuela in recent years that today, this is the equivalent of what I had to pay fifteen years ago for a one-bedroom flat.
ಹದಿನೈದು ವರ್ಷಗಳ ಹಿಂದೆ ಒಂದು ಫ್ಲ್ಯಾಟನ್ನು ತೆಗೆದುಕೊಳ್ಳಿಕ್ಕೆ, ಒಂದು ಬೆಡ್ರೂಮಿನ ಫ್ಲ್ಯಾಟನ್ನು ಖರೀದಿ ಮಾಡಲಿಕ್ಕೆ ಎಷ್ಟು ಹಣವನ್ನು ಕೊಡಬೇಕಾಗಿತ್ತೋ ಅದೇ ಅಷ್ಟೇ ಹಣವನ್ನು ಅಷ್ಟೇ ಹಣವನ್ನು ಇಂದು ಒಂದು ಕಪ್ ಕಾಫಿಗೆ ಕೊಡುವಂತಹ ದುಸ್ಥಿತಿ ವೆನಿಜುಲಾದಲ್ಲಿ ಬಂದಿದೆ. ವೆನಿಜುಲಾದಲ್ಲಿ ಇವತ್ತು ಲೋಕಲ್ ಕರೆನ್ಸಿಗೆ ಎಷ್ಟು ಹೀನಾಯ ಬೆಲೆ ಇದೆ ಅಂತ ಹೇಳಿದ್ರೆ, ನಾಲ್ಕು ಡಾಲರಿಗೋಸ್ಕರ ಅವರು ತೂಕ ಮಾಡಿ ಕರೆನ್ಸಿಗಳನ್ನು ಕೊಡ್ತಾರೆ.
All of this money is barely four dollars.
ಸ್ನೇಹಿತರೆ, ನಾನು ಕೊನೆಯದಾಗಿ ನಿಮ್ಮನ್ನು ಕೇಳೋ ಒಂದು ಪ್ರಶ್ನೆ ಏನು ಗೊತ್ತಾ? ಭಾರತ ದೇಶಕ್ಕೆ ಈ ಪಾಕಿಸ್ತಾನದ ಪರಿಸ್ಥಿತಿ, ಈ ಶ್ರೀಲಂಕಾದ ಪರಿಸ್ಥಿತಿ, ಈ ವೆನಿಜುಲಾದ ಪರಿಸ್ಥಿತಿ ಬರಬೇಕಾ? ತಾವೇ ತೀರ್ಮಾನ ಮಾಡಿ. ನಮಸ್ತೆ.